ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಸೋತ ನಂತರ ಬಿಕ್ಕಿ ಬಿಕ್ಕಿ ಅತ್ತ Shreyas iyer. ಹಾಗಾದರೆ ಈ ಸುದ್ದಿಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, IPL 2025ರ ಪ್ಲೇ ಆಫ್ ಪಂದ್ಯಗಳು ಈಗಾಗಲೇ ಪ್ರಾರಂಭವಾಗಿವೆ. ಪ್ಲೇ ಆಫ್ಗೆ ನಾಲ್ಕು ತಂಡಗಳು ತಲುಪಿವೆ: ಪಂಜಾಬ್, ಬೆಂಗಳೂರು, ಮುಂಬೈ ಮತ್ತು ಗುಜರಾತ್. ಮೊದಲ ಕ್ವಾಲಿಫೈಯರ್ ಪಂದ್ಯವು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಪಂಜಾಬ್ ಕಿಂಗ್ಸ್ ನಡುವೆ ನಡೆಯಿತು. ಈ ಪಂದ್ಯವು ಮಹಾರಾಜ ಯಾದ್ವಿಂದರ್ ಸಿಂಗ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಿಕಟ ಸ್ಪರ್ಧೆಯನ್ನು ನೀಡುತ್ತದೆ ಎಂದು ಎಲ್ಲರೂ ನಿರೀಕ್ಷಿಸಿದ್ದರು. ಆದರೆ ಪಂಜಾಬ್ ತಂಡವು ತಮ್ಮ ಅಭಿಮಾನಿಗಳ ಮುಂದೆ ತಲೆ ತಗ್ಗಿಸುವಂತಹ ಪ್ರದರ್ಶನ ನೀಡಿತು. ಏನಾಯಿತು ಅಂದರೆ, ಆರ್ಸಿಬಿ ನಾಯಕ Rajat Patidar ಟಾಸ್ ಗೆದ್ದು ಬೌಲಿಂಗ್ ಮಾಡಲು ನಿರ್ಧರಿಸಿದರು. ಪಂಜಾಬ್ಗೆ ಬ್ಯಾಟಿಂಗ್ ಮಾಡಿ 200ಕ್ಕಿಂತ ಹೆಚ್ಚು ರನ್ ಗಳಿಸುವ ಅವಕಾಶವಿತ್ತು. ಪ್ರಿಯಾಂಶು ಆರ್ಯ ಮತ್ತು ಪ್ರಭಾಸಿಮ್ರನ್ ಸಿಂಗ್ ಇನ್ನಿಂಗ್ಸ್ ಆರಂಭಿಸಲು ಬಂದರು. ಆದರೆ Yash Dayal ಎರಡನೇ ಓವರ್ನ ಎರಡನೇ ಎಸೆತದಲ್ಲಿ ಪ್ರಿಯಾಂಶು ಆರ್ಯ ಅವರನ್ನು ಕೇವಲ 7 ರನ್ಗಳಿಗೆ ಔಟ್ ಮಾಡಿದರು. 9 ರನ್ಗಳಿಗೆ ಮೊದಲ ವಿಕೆಟ್ ಪತನದ ನಂತರ ಪಂಜಾಬ್ನ ಪರಿಸ್ಥಿತಿ ಹದಗೆಟ್ಟಿತು. ನಂತರ ಜೋಶ್ ಇಂಗ್ಲಿಸ್ ಪ್ರಭಾಸಿಮ್ರನ್ಗೆ ಬೆಂಬಲ ನೀಡಲು ಬಂದರು. ಆದರೆ ಪ್ರಭಾಸಿಮ್ರನ್ ಸಿಂಗ್ ದೊಡ್ಡ ಹೊಡೆತಕ್ಕೆ ಯತ್ನಿಸಿ ಮೂರನೇ ಓವರ್ನ ಆರನೇ ಎಸೆತದಲ್ಲಿ 18 ರನ್ ಗಳಿಸಿ ಔಟಾದರು. ನಂತರ ನಾಯಕ Shreyas iyer ಮೈದಾನಕ್ಕಿಳಿದರು. ಅವರನ್ನು Josh Hazelwood ಕೇವಲ 2 ರನ್ಗಳಿಗೆ ಔಟ್ ಮಾಡಿದರು. ಹೀಗೆ 30 ರನ್ಗಳಿಗೆ ಮೂರು ಪ್ರಮುಖ ವಿಕೆಟ್ಗಳು ಪತನಗೊಂಡವು. ಜೋಶ್ ಇಂಗ್ಲಿಸ್ ಮತ್ತು ನಿಹಾಲ್ ವಡೇರಾ ಮೈದಾನದಲ್ಲಿದ್ದರು. ಆದರೆ ಜೋಶ್ ಇಂಗ್ಲಿಸ್ 4 ರನ್ ಗಳಿಸಿ ಜೋಶ್ ಹ್ಯಾಜಲ್ವುಡ್ಗೆ ವಿಕೆಟ್ ಒಪ್ಪಿಸಿದರು ಮತ್ತು ನಂತರ ನಿಹಾಲ್ ವಡೇರಾ ಕೇವಲ 8 ರನ್ಗಳಿಗೆ ಔಟಾದರು. ಒಟ್ಟು 50 ರನ್ಗಳಿಗೆ ಐದು ಪ್ರಮುಖ ವಿಕೆಟ್ಗಳು ಪತನಗೊಂಡಾಗ ಪಂಜಾಬ್ ತಂಡವು ಈ ಪಂದ್ಯದಲ್ಲಿ ಸಂಪೂರ್ಣವಾಗಿ ಹಿನ್ನಡೆ ಅನುಭವಿಸಿತು. ಮಾರ್ಕಸ್ ಸ್ಟೋಯಿನಿಸ್ ಮತ್ತು ಶಶಾಂಕ್ ಸಿಂಗ್ ಅವರಿಂದ ಕನಿಷ್ಠ ಸ್ಕೋರ್ ಅನ್ನು 150ಕ್ಕೆ ಕೊಂಡೊಯ್ಯುವ ನಿರೀಕ್ಷೆಯಿತ್ತು. ಆದರೆ ಶಶಾಂಕ್ ಸಿಂಗ್ ಅವರ ಬ್ಯಾಟ್ ಇಂದು ಕೆಲಸ ಮಾಡಲಿಲ್ಲ. ಅವರ ಬ್ಯಾಟ್ನಿಂದ ಕೇವಲ 3 ರನ್ಗಳು ಬಂದವು ಮತ್ತು ಮಾರ್ಕಸ್ ಸ್ಟೋಯಿನಿಸ್ 17 ಎಸೆತಗಳಲ್ಲಿ ಕೇವಲ 26 ರನ್ ಗಳಿಸಿ ಔಟಾದರು. ಮುಷೀರ್ ಖಾನ್ ಕೇವಲ 3 ಎಸೆತಗಳಲ್ಲಿ ವಿಕೆಟ್ ಕಳೆದುಕೊಂಡರು. ಅಜ್ಮತುಲ್ಲಾ ಉಮರ್ಜಾಯ್ 18 ರನ್ ಗಳಿಸಿದರು. ಪಂಜಾಬ್ ಒಂದರ ನಂತರ ಒಂದರಂತೆ ವಿಕೆಟ್ಗಳನ್ನು ಕಳೆದುಕೊಳ್ಳುತ್ತಲೇ ಇತ್ತು ಮತ್ತು ಅಂತಿಮವಾಗಿ 101 ರನ್ಗಳಿಗೆ ಆಲ್ಔಟ್ ಆಯಿತು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರ Josh Hazelwood ಮತ್ತು ಸುಯಶ್ ಶರ್ಮಾ ಗರಿಷ್ಠ ಮೂರು ವಿಕೆಟ್ಗಳನ್ನು ಪಡೆದರು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಸರದಿ ಬಂದಿತು ಮತ್ತು Virat Kohli ಮತ್ತು Phil Salt ಇನ್ನಿಂಗ್ಸ್ ಪ್ರಾರಂಭಿಸಿದ ಕೂಡಲೇ ರಾಯಲ್ ಚಾಲೆಂಜರ್ಸ್ ಈ ಪಂದ್ಯವನ್ನು ಸುಲಭವಾಗಿ ಗೆದ್ದಿತು ಎಂದು ತಿಳಿದಿತ್ತು. ಈ ಹೀನಾಯ ಸೋಲಿನ ನಂತರ Shreyas iyer ಕಣ್ಣೀರು ಹಾಕಿದರು. ಬೆಂಗಳೂರು ತಂಡವು ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ ಇಷ್ಟು ಚೆನ್ನಾಗಿ ಬೌಲಿಂಗ್ ಮಾಡುತ್ತದೆ ಎಂದು ನಾನು ನಿರೀಕ್ಷಿಸಿರಲಿಲ್ಲ ಎಂದು ಅವರು ಹೇಳಿದರು. ಪಿಚ್ ಅನ್ನು ಅರ್ಥಮಾಡಿಕೊಳ್ಳುವಲ್ಲಿ ನಾವು ದೊಡ್ಡ ತಪ್ಪು ಮಾಡಿದ್ದೇವೆ. ಈ ಪಿಚ್ನಲ್ಲಿ ದೊಡ್ಡ ಸ್ಕೋರ್ ಸುಲಭವಾಗಿ ಗಳಿಸಬಹುದು ಎಂದು ನಾವು ಭಾವಿಸಿದ್ದೆವು. ಆದರೆ ಬಹುಶಃ ನಾವು ತಪ್ಪಾಗಿರಬಹುದು. ಆರ್ಸಿಬಿ ತಂಡಕ್ಕೆ ಸಹಾಯ ಸಿಗುವಂತೆ ಇಲ್ಲಿ ಟರ್ನಿಂಗ್ ಟ್ರ್ಯಾಕ್ ಮಾಡಲಾಗಿದೆ. ಈಗ ಏನೇ ಆಗಲಿ, ಮುಂದಿನ ಎಲಿಮಿನೇಟರ್ ಪಂದ್ಯದಲ್ಲಿ ಉತ್ತಮ ಪ್ರದರ್ಶನ ನೀಡಿ ಗೆಲ್ಲಲು ಪ್ರಯತ್ನಿಸಬೇಕು ಮತ್ತು ನಂತರ ಫೈನಲ್ನಲ್ಲಿ ವಿರಾಟ್ ಕೊಹ್ಲಿಯನ್ನು ಎದುರಿಸಬೇಕು ಹೌದು ಸ್ನೇಹಿತರೆ, Shreyas iyer ಪ್ರೀತಿ ಜಿಂಟಾ ಮುಂದೆ ಕಣ್ಣೀರು ಹಾಕಿದ್ದರು. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.